ಎಲ್ರಿಗೂ ನಮಸ್ಕಾರ ಅದು ಆ ಲೈನು ನನಗೆ ಮೊದಲೇ ಕೇಳಿಸಿದ್ರೆ ನಾನು ತುಂಬ ಖುಷಿ ಆಯಿತು ನನಗೆ ನಮ್ಮ ಪ್ರೇಮಿ ಮಗುವಾಗ ನಾವು ಅದು ನನ್ನ ಮನೆ ಮಗುವಿದ್ದಂಗೆ ಅಗೇನ್ ಕಾಗ ಸಫರ್ ಇದ್ದಾರಲ್ಲ ಅವರು ಅಷ್ಟೇ ಆ ಪಾಪುನೂ ಅಷ್ಟೇ ನಾನು ಬಹಿಷ ನನಗೆ ಹೇಳಿದೆ ತುಂಬ ಚೆನ್ನಾಗಿದೆ ಇದು ಲೈನು ಅಂತ ಇಲ್ಲದೆ ತುಂಬ ಆಳಕ್ಕೆ ಇಳಿದ್ಬಿಟ್ಟಿದೆ ಅಂತ ಒಂದು ವಿಷಯ ಇದೆ ಅಲ್ಲ ತುಂಬ ಆಳಕ್ಕೆ ನಾವು ಸಿನಿಮಾದವರು ನಾನಾಗಲಿ ಪ್ರೇಮ್ ಆಗಲಿ ಕಾವ್ಯ ಅವರಾಗ್ಬೋದು ಇವರೋ ನಾವೆಲ್ಲ ತುಂಬ ಆಳಕ್ಕೆ ಇಳಿದ್ಬಿಟ್ಟಿದ್ದೀವಿ ನಮ್ಮ ಮಕ್ಕಳಿಗೆ ತುಂಬ ಒಳ್ಳೆಯದಾಗಲಿ ಅಂತ ನಮ್ಗೆ ಸಿನಿಮಾ ಬಿಟ್ಟರೆ ಬೇರೆ ಗೊತ್ತಿಲ್ಲ ಸೊ ಹಂಗಾಗಿ ನಿಮ್ಮೆಲ್ಲರ ಆಶೀರ್ವಾದ ಕಾರ್ಯಕ್ರಮ ನೋಡ್ತಿರೋ ಎಲ್ಲ ಸಿನಿ ಪ್ರಿಯರು ಮತ್ತು ಎಲ್ಲ ಹೀರೋಗಳ ಅಭಿಮಾನಿಗಳ ಆಶೀರ್ವಾದ ಆ ಮಕ್ಕಳ ಮೇಲೆ ಇರಲಿ ಯಾಕೆಂದರೆ ಗೊತ್ತಿಲ್ಲ ನಾವು ಗೊತ್ತೋ ಗೊತ್ತಿಲ್ಲದಿರೋ ಈ ಸಿನಿಮಾ ಅಂತ ಬಂದಿರ್ತೀವಿ ಇಲ್ಲಿ ಈಗ ನಮ್ಮ ಮಕ್ಕಳು ಒಳ್ಳೆಯದಾಗಲಿ ಅಂತ ವಹಿಸ್ತಾ ಇರ್ತೀವಿ ಅದರಲ್ಲಿ ನನ್ನ ಮಕ್ಕಳು ಕೂಡ ಇದ್ದಾರೆ ಹಂಗೆ ನಂದು ಒಂದು ಪುಟ್ಟು ತಂಗಿ ಮಗು ಇದ್ದಂಗೆ ಅದು ಕ ಕಾವ್ಯ ಅವ್ರ ಮಗು ಅಷ್ಟೇ ನನ್ನ ಮಗುವಾಗ ಈಗ ನನ್ನ ನೋಡಿ ಖುಷಿ ಆಯಿತು ನನ್ನ ಮೊನ್ನೆ ಮಾತಾಡಿದ್ದೆ ಸೊ ಇವರೆಲ್ಲ ನೆಕ್ಸ್ಟು ಇಂಡಸ್ಟ್ರಿನ ಬೇರೆ ಇನ್ನೊಂದು ರೂಪಕ್ಕೆ ತೊಗೊಂಡು ಹೋಗೋದಕ್ಕೆ ಮುಂದೆ ಬರ್ತಿರೋದೇ ನಿಮ್ಮೆಲ್ಲರ ಆಶೀರ್ವಾದ ಪಡೆಯೋಕ್ಕೆ ಸದಾ ನಾವು ಯಾವಾಗಲೂ ಒಂದೇ ಕೇಳೋದು ನಿಮ್ಮಿಂದ ಆಶೀರ್ವಾದ ಕೇಳ್ತೀವಿ ಪತ್ರಿಕಾ ಮಾಧ್ಯಮ ದೃಶ್ಯ ಮಾಧ್ಯಮದವ್ರು ಆಗ್ಬೋದು ನಿಮ್ಗೆಲ್ಲರೂ ನಾವು ಒಂದೇ ಕೇಳೋದು ಆ ಮಕ್ಕಳು ನಿಮ್ಮ ಮನೆ ಮಕ್ಕಳ ಥರ ಸೊ ಹಂಗಾಗಿ ತಪ್ಪು ಮಾಡಿದ್ರೆ ತಿದ್ಕೊಂಡು ದಯಮಾಡಿ ಅದನ್ನು ಮುಂದಕ್ಕೆ ಕರ್ಕೊಂಡು ಹೋಗಿ ನಾವೆಲ್ಲ ತುಂಬ ಸ್ಯಾಕ್ರಿಫೈಸ್ ಮಾಡಿಬಿಟ್ಟಿರ್ತೀವಿ ಇದರಲ್ಲಿ ಯಾಕೆ ಈ ಮಕ್ಕಳು ವಿಷಯ ಬಂದಾಗಲೇ ನಮ್ಗೆ ತುಂಬ ಎಮೋಷ್ನಲ್ ಆಗಿಬಿಡ್ತೀವಿ ಜನರಲ್ಲಿ ಅದು ಬಿಟ್ಟು ಇನ್ನೇನು ಮಹೇಶ ಅಣ್ಣನ ಬಗ್ಗೆ ಹೇಳಬೇಕು ಅಂದರೆ ಮಹೇಶಣ್ಣ ಅಣ್ಣ ನಾನೇ ಮಹೇಶ್ ಅಣ್ಣ ಕೇಳ್ತಿದ್ದೆ ಮಹೇಶ ಅಣ್ಣ ಸಿನ್ಮಾ ಮಾಡಿ ಸಿನ್ಮಾ ಮಾಡಿ ಅಂತ ಮಹೇಶ್ ಅಣ್ಣಂಗೆ ಪಾಪ ಅವ್ರು ಯಾವಾಗಲೂ ಹಿಂಗೆ ಇರ್ತಾರೆ ಅವ್ರು ನೋಡಿ ಅವರು ಸ್ಟೇಜ್ ಮೇಲೆ ಬರೋಲ್ಲ ಒಬ್ಬರೇ ಕೂತಿರ್ತಾರೆ ನಾನು ಮಹೇಶ್ ಅಣ್ಣಂಗೆ ಹಂಗೆ ರೇಚ್ತಾ ಇರ್ತೀನಿ ಮಹೇಶ್ ಅಣ್ಣ ಏನು ನಿಮ್ಮ ಜೊತೆ ಬಂದಿರಲ್ಲ ಹೇಗೆ ಹೇಗೆ ಅವರೆಲ್ಲ ಇದಾದ್ರೂ ನೀವು ಮಾತ್ರ ಹಿಂಗೆ ಇರ್ತೀರ ಅಂದರೆ ಇಲ್ಲ ನಾನು ಹಿಂಗೆ ಇರೋದು ಅಂತ ಮಾತಾಡ್ತಿರ್ತಾರೆ ಅವರು ಬಟ್ ಆ ಸೈಲೆಂಟಾಗಿ ಹಿಟ್ ಕೊಡ್ತಿರ್ತಾರೆ ಯಾವಾಗಲೂ ಅದಕ್ಕೆ ಉದಾಹರಣೆಗೆ ಅಪ್ಪು ಸರ್ಗೆ ಮಾಡಿ ಸಿನ್ಮಾಗಳಾಗಿರ್ಬೋದು ಮೆರವಣಿಗೆ ನೀವೇ ಮಾಡಿದ್ದಲ್ ಮೇಡಮ್ ಆ ಮೆರವಣಿಗೆ ಹೈದಿರ್ತಾರೆ ಹೀಗೆ ಮಾಡಿದಂಥ ಮೆರವಣಿಗೆ ಆಗಿರ್ಬೋದು ಅವರೆಲ್ಲೂ ಬದಲಾಗಲೇ ಇಲ್ಲ ನನಗೆ ತುಂಬ ತುಂಬ ಹಳೆ ನಿರ್ದೇಶಕರಲ್ಲಿ ಬದಲಾಗ್ತೀರಾ ಏನೂ ಅಹಮಿಲ್ತೀರ ಮತ್ತೆ ನಾನು ಹೊಸ ಸಿನಿಮಾ ಮಾಡ್ತೀನಿ ಅನ್ನೋನು ಆ ಪ್ರಯತ್ನದಲ್ಲೇ ಮಾಡೋವಂಥ ಮಹೇಶಣ್ಣ ನಿಮ್ಗೆ ಒಳ್ಳೇದಾಗಲಿ ಇದಾವ್ ಮಾಡಬೇಕು ನನ್ನ ಕುರುಗು ಮಾಡಿದ್ದೀವಿ ಯಾಕೆಂದರೆ ಈ ಸಿನಿಮಾ ಹಿಟ್ಟಾಗತ್ತೆ ನಿಮ್ಮ ಎಫರ್ಟ್ ನಮಗೆ ಗೊತ್ತು ನಿಮ್ಮ ಯೋಚನೆಗಳೆಲ್ಲ ನಮಗೆ ಗೊತ್ತು ಆಮೇಲೆ ಜೊತೆಯಲ್ಲಿ ಹೊಸ ಪ್ರೊಡ್ಯೂಸರ್ಸ್ ಏನು ಟೀಮ್ ಬಂದಿದ್ದಾರೆ ನಿಮಗೆಲ್ರಿಗೂ ಒಳ್ಳೇದಾಗಲಿ ನಾವು ನಿಮ್ಗೆ ಯಾವ ಯಾವಾಗಲೂ ನೀವು ಬರ್ತಿರ್ಬೇಕು ನಾವು ಉಳ್ಕೋಬೇಕಾದ್ರೆ ನೀವು ಬರ್ತಿರ್ಬೇಕು ನೀವು ಬರ್ತೀರಿ ಸಿನಿಮಾಗಳನ್ನು ಮಾಡ್ತೀರಿ ಜೊತೆಗೆ ಆಸ್ ಇಟ್ ಈಸ್ ನಮ್ಮ ಪಾಪು ಮಾ ಅಮೃತ ಅಮ್ಮು ಯಾರು ಇದೇ ಅಮ್ಮನ ಇದು ಆ ಅದು ಮಾನ ಅಮ್ಮ ಏ ಅಮ್ಮು ಇಬ್ಬರಿಗೂ ಸೊ ಇಬ್ಬರಿಗೂ ತುಂಬ ಒಳ್ಳೆಯದಾಗಲಿ ಅಂತ ಕೇಳ್ಕೋತೀನಿ ಸಿಕ್ಕಾಪಟ್ಟೆ ಹಾರ್ಡ್ ವರ್ಕ್ ಮಾಡಿ ಹಾರ್ಡ್ ವರ್ಕ್ ಒಂದೇ ನಮ್ಮ ಜೊತೆಗೆ ಬರೋದು ಬೇರೆ ಏನು ಥರಕ್ಕೆ ಅಕ್ಕಿಗೆ ಹಾಕ್ಕೋಬೇಡಿ ನೀವೆಲ್ಲ ಮುಂದೆ ತುಂಬ ದೊಡ್ಡ ಮಟ್ಟಕ್ಕಾಗಿ ಇಲ್ಲಿ ಇಂಡಸ್ಟ್ರಿ ಮತ್ತೆ ಇದೇ ಎಲ್ಲ ಪತ್ರಕರ್ತರಿಗೂ ಸ್ವಲ್ಪ ವಯಸ್ಸಾಗಿರುತ್ತೆ ಅಷ್ಟೇ ನಮಗೂ ಆಗಿರುತ್ತೆ ಆಗೋಗಿದ್ಯಾ ಅವ್ರ ಮುಂದೆ ನೀವೆಲ್ಲ ಬೆಳಗಂತ ನಾವು ಕೂತ್ಕೊಂಡು ನೋಡ್ಬೇಕು ಆ್ಯಸ್ ಎ ಪೇರೆಂಟ್ಸ್ ಅಲ್ವಾ ಅದು ನಮ್ಮ ಆಸೆ ಅಟ್ ದ ಸೇಮ್ ಟೈಮ್ ನಮ್ಮ ಪ್ರೇಮ್ ಮಗನ ಕಡೆ ನಂಗೆ ತುಂಬ ಇಷ್ಟ ಅವನ ಎನರ್ಜಿ ಅವನು ಇದೆಲ್ಲ ನಂಗೆ ಸಖತ್ ಇಷ್ಟ ನನ್ನ ಮೊನ್ನೆ ಕೂಡ ಏನೋ ಒಂದು ವಿಷಯಕ್ಕೆ ಮಗ ಹಂಚು ನಾನು ಫೋಟೋ ಕಳಿಸು ಅಂತ ಕೇಳಿದೆ ನೀನು ಯಾವಾಗಪ್ಪ ಬರೋದು ಯಾವಾಗ ಮಗ ನಾನಂತೂ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ ಅದೇ ವೆಯ್ಟ್ ಮಾಡ್ತಾ ಇದ್ದೀನಿ ಟೈಮ್ ನೋಡಿಕೊಂಡು ನನಗೆ ಅವ್ನ ಕಡೂ ತುಂಬ ಇಷ್ಟ ಒಳ್ಳೆ ಎನರ್ಜಿ ಆ ಗುರು ಶಿಷ್ಯರ ಸಿನಿಮಾ ಮಾಡಿದ್ದು ನೋಡಿದ್ದೆ ಅದಕ್ಕಿಂತ ಮುಂಚೆ ಸರಿ ಇಂಡಿಯಾ ಗೇಟಲ್ಲಿ ಹೋಗ ಬಾಡ್ರಲ್ಲಿ ಒಂದೇನು ಇದು ಮಾಡಿದ್ದು ನೋಡಿ ಹಬ್ಬ ಹಬ್ಬ ಏನೇ ಇದು ಅಂತ ಸೊ ಹಂಗೆ ಈಗಾಗಲೇ ಎಲ್ಲ ಗೊತ್ತಾಗ್ತಾ ಇದೆ ಅಂದರೆ ಎಲ್ಲ ಈಗ ಈಗ ಬರ್ತಿರೋ ಎಲ್ಲ ಮಕ್ಕಳು ತುಂಬ ಡೆಡಿಕೇಟ್ ಮಾಡ್ಕೊಂಡು ಮುಂದೆ ಬರ್ತಿದ್ದಾವೆ ನಾವು ಅದೇ ನಾನು ಒಂದು ತಂದೆ ಸ್ಥಾನದಲ್ಲಿ ನಿಂತು ಪ್ರೇಮ್ ಒಂದು ತಂದೆ ಸ್ಥಾನದಲ್ಲಿ ನಿಂತು ಪ್ರೇಮ್ ಮಗು ಆಗಲಿ ಕಾವ್ಯ ಕಾವ್ಯವರ ಮಗುಗಾಗಲಿ ಒಳ್ಳೇದಾಗಲಿ ನೀವು ಒಳ್ಳೇದರಿಸಿ ನೀವು ಖಂಡಿತವಾಗ್ಲೂ ಖಂಡಿತವಾಗ್ಲೋ ಯಾಕಂದರೆ ಮೊದಲು ಆಶೀರ್ವಾದ ಮಾಡೋದೇ ನೀವು ನಿಮ್ಮ ಬರವಣಿಗೆಗಳಾಗ್ಬೋದು ದೃಶ್ಯ ಮಾಧ್ಯಮದ ಹೇಳಿಕೆಗಳಾಗ್ಬೋದು ಇವೆಲ್ವೂ ಒಂದು ಆಶೀರ್ವಾದದ ಥರ ಬಂದರೆ ಒಂದು ಪಾಸಿಟಿವ್ ಎನರ್ಜಿ ನಮಗೆ ಸೊ ಯಾವ ಮಕ್ಕಳ ಮೇಲೆ ನಿಮ್ಮ ಆಶೀರ್ವಾದ ಇರಲಿ ಅಂತ ಕೇಳ್ತೀನಿ ಮಹೇಶ್ ನಿಮಗೆ ಮಹೇಶ ನನಗೂ ನಿಮ್ಮ ಆಶೀರ್ವಾದ ಇರಲಿ ಅಂತ ಕೇಳ್ತೀನಿ ಇದ್ಬಿಟ್ಟು ಏನು ಮಾತಾಡ್ದಪ್ಪ ಹೇಳಿ ಸರ್ ನೀನ ಕೇಳಿ ದಯವಿಟ್ಟಿದ್ರೆ ಖಂಡಿತವಾಗ್ಲೂ ಖಂಡಿತವಾಗ್ಲು ಯಾಕೆಂದರೆ ಖಂಡಿತವಾಗ್ಲೂ ಮಾಡ್ತೀನಿ ಸರ್ ನನಗೆ ಅವನಂದರೆ ಭಯಂಕರ ಇಷ್ಟ ಪ್ರೇಮ್ ಮಗ ಅಂದರೆ ಅವನ ಎನರ್ಜಿನೇ ಎನರ್ಜಿ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ ನಾನು ಯಾವಾಗಲೂ ಮೊನ್ನೆನೂ ಕೇಳ್ಕೊಂಡೆ ನನಗೊಂದು ಫೋಟೋ ಕಳಿಸು ನಾನು ನೋಡಬೇಕು ಅಂತ ಸೊ ಹಂಗಾಗಿ ನನಗೆ ಆಸೆ ಆ ಎನರ್ಜಿ ಇದೆ ಆಮೇಲೆ ಬರೀ ನಾವೇ ಅಂತಲ್ಲ ಬೇರೆ ಯಾರೇ ಹೊಸ ಮಕ್ಕಳು ಬಂದರೂ ಇವತ್ತು ಒಂದು ಒಳ್ಳೆ ಡೆಡಿಕೇಶನಲ್ಲಿ ಬರ್ತಾ ಇದ್ದಾರೆ ಆ ವಿಷಯದಲ್ಲಿ ಅಮ್ಮು ಅಮ್ಮು ಇಬ್ಬ್ರಿಗೂ ತುಂಬಾ ಒಳ್ಳೇದಾಗಲಿ ನಾನು ದೇವ್ಳಿಗೆ ಕೇಳ್ಕೋತೀನಿ ಅಷ್ಟೇ ಇನ್ನೇನಿಲ್ಲ